ನಾವು ಹಿಂದಿನಿಂದನೂ ನಮ್ಮ ಅಪ್ಪರು ಇಷ್ಟು ವರ್ಷದಿಂದನೂ ಉಳ್ಕೊಂತ ಬಂದಾರು. ಆದರೆ ಈಗ ಅವಾಗಿನ ಕಾಲದಾಗ ನಮ್ಮ ಅಪ್ಪರಿಗೆ ಬಡತನ, ಅವಾಗ ಅವ್ರಿಗೆ ಏನಂತನೂ ಅವ್ರಿಗೆ ಮಾಹಿತಿ ಇರಲಿಲ್ಲ. ಅವಾಗ ಅವ್ರಿಗೆ ಒಂದು ಈಗ ಜೀವನ ಮಾಡೋದೇ ಕಷ್ಟ ಇತ್ತು. 6 ಜನ ಅಣ್ಣ ತಮ್ಮಗಳು ಹೆಂಗೆ ಹೊಟ್ಟೆ ಎರಿಬೇಕು, ಅವರೆಲ್ಲ ಅವ್ರವ್ರ ಜೀವನ ಮಾಡೋದು ಅವ್ರಿಗೆ ಕಷ್ಟ ಇತ್ತು, ಹುಷಾರಿರಲಿಲ್ಲ ಅವರು. ಹಾಗಾಗಿ ಇವರು ಎಲ್ಲ ಅವರು ರಮೇಶ್ ಅಣ್ಣ, ಅವ್ರು ಗುರುನಾಥ್ ಗಣೇಶ್ ನಾಡಿಗರ್ ಅವ್ರ ಕಡೆಯವರೆಲ್ಲರೂ ಸೇರ್ಕೊಂಡು ಅವರು ರೈತ್ರಿಗೆ ಏನು ಗೊತ್ತಿಲ್ದೇ ಅವ್ರದ್ದೊಂದು ಏನೋ ಒಂದು ಖಾತೆ ಏರ್ಸ್ಕೊಂಡು ಅವ್ರ ಹೆಸರಲ್ಲೇ ಮಾಡ್ಕೊಂಡು ಇತ್ತಿತ್ಲಾಗ ಯಾರ್ಯಾರೋ ಮಾತು ಕಟ್ಕೊಂಡು ರೊಕ್ಕಕ್ಕೆ ಡಿಮ್ಯಾಂಡ್ ಮಾಡಿ ಇಷ್ಟು ಲಕ್ಷ ಕೊಡಿರಿ ಅಷ್ಟು ಲಕ್ಷ ಕೊಡಿರಿ ಅಂತಂದು ಮಾತಾಡಿದರು. ನಾವು ಈ ಕೂಲಿ ಮಾಡ್ಕೊಂಡು ತಿನ್ನೋ ಟೈಮ್ನಾಗ ಅಷ್ಟಿಷ್ಟು ರೊಕ್ಕ ಹೆಂಗೆ ಕಟ್ಟೋಕ್ಕಾಕತ್ತೆ? ಜೀವನ ಮಾಡೋದೇ ಕಷ್ಟ ಐತಿ. ಈಗ ಕೂಲಿ ಮಾಡಿದ್ರೆ ನಮ್ಮ ಜೀವನಕ್ಕೆ ಸಾಲಂಗಿಲ್ಲ ರೊಕ್ಕ, ಆ ರೊಕ್ಕ ಕಟ್ಟಕ್ಕೆಲ್ಲ ಆಕತಿ? ನಮ್ಮ ಪ್ರಾಣ ಒತ್ತಿಟ್ಟು ಕಟ್ಟಿದ್ರೆ ಸೇ ಅವ್ರಿಗೆ. ಹಾಗಾಗಿ ನಾವು ಈ ದಲಿತ ಸಂಘ ಅಂತಂದು ಮಹೇಶ ಮತ್ತು ಅವ್ರ ಟೀಮ್ನವರು ಅಷ್ಟು ಸೆಕೆಂಡ್ ಬಂದು ಅವ್ರ ಕೈ ಕಾಲು ಹಿಡ್ಕೊಂಡು ನಾವು ಹೋಗಿ ಹಿಂಗಣ ಹೆಂಗ್ರೆ ಜಮೀನು ಬದುಕಿಸ್ಕೊಡ್ರಿ ಹಂಗೆ ಹಿಂಗೆ ಅಂದ್ವಿ. ಅವ್ರು ಆತು ನೀವೆಲ್ಲರೂ ಸೇರ್ಕೊಂಡು ಬರ್ರಿ, ನಾವೆಲ್ಲ ನಿಮ್ಮ ಪರವಾಗಿ ನಾವು ಹೋರಾಡ್ತೀವಿ ಅಂತಂದು ಮೊನ್ನೆ ತಾಲೂಕು ಆಫೀಸ್ಗೆಲ್ಲ ಹೋಗಿದ್ವಿ. ಹೋಗೆಲ್ಲ ಅಲ್ಲಿ ಎಲ್ಲ ಇದು ಮಾಡಿದ್ವಿ. ಅವರು ತಹಸೀಲ್ದಾರೆಲ್ಲ ನಮಗೆಲ್ಲ ಮಾಡಿಕೊಡ್ತಾನಪ್ಪ ಹಂಗೆ ಹಿಂಗೆ ಅಂದರು. ಅದ್ರ ನಂತರ ಇವರೆಲ್ಲರೂ ಸೇರ್ಕೊಂಡು ನಾವು ಒಂದು ಇದು ಮಾಡ್ಕೊಂಡು ನಾವು ಮೇಲೆ ಹೋಗಿ ನಾವು ಇದು ಮಾಡೋಣ ಅನ್ಕೊಂಡು ಯಾರ್ಯಾರನ್ನ ಕೂಲಿ ಕೊಟ್ಟು ಅವರಿಗೆ ಕರ್ಕೊಂಡು ಹೋಗಿ ಜನ ಎಲ್ಲ ಬೆಂಬಲ ತೋರ್ಸೋಕ್ಕಾಗಿ ನಾನಾ ನಮೂನಿ ಮಾಡಿದರು. ಆದ್ರೆ ಈಗ ನಮ್ಮ ಕಷ್ಟ ಏನೈತಿ, ರೈತರ ಪರವಾಗಿನೂ ಮಾಡ್ಯಾರ ಸರ್ಕಾರ. ಅವ್ರಿಗೆ ಸರ್ಕಾರಕ್ಕೆ ನನಗೆ ಅಭಿನಂದನೆಗಳು. ರೈತರ ಪರವಾಗಿನೂ ಮಾಡ್ಯಾರ ಅವರು. ಈಗ ನಮಗೆ ನಾಡಿಗೇರ್ ಅಂತ ತೆಗೆದು ಸರ್ಕಾರಿ ಅಂತ ಬಂದೈತಿ. ಆದ್ರೆ ನಮ್ಮ ನಮ್ಮ ಹೆಸ್ರೇ ಅವರು ಸರ್ಕಾರದವ್ರು ನಮ್ಮ ನಮ್ಮ ಹೆಸ್ರು ಮಾಡಿಸ್ಕೊಡ್ಬೇಕು. ಇದಕ್ಕೆ ಎಲ್ಲರೂ ಶ್ರಮ ಪಟ್ಟಾರು. ಆದ್ರೆ ಇವರೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತೇವೆ. ಆದಷ್ಟು ಬೇಗ ನಮ್ಮ ನಮ್ಮ ಹೆಸರಲ್ಲೇ ಮಾಡಿಕೊಡ್ಲಿ ಸರ್ಕಾರದಿಂದ. ಸರ್ಕಾರಕ್ಕೆ ವಂದನೆಗಳು. ಈಗ ನಮ್ಮ ಪರವಾಗಿ ಈ ದಲಿತ ಸಂಘದ ಮಹೇಶ ಮತ್ತು ಅವ್ರದ್ದು ಟೀಮ್ ಐತಲ್ಲ, ಅವ್ರು ಭಾಳ ಹೋರಾಡಿದ್ರು ಇದ್ರ ಬಗ್ಗೆ. ಅವರು ಹೋರಾಡಿದ್ರಂತ ಅವ್ರು ಅವ್ರ ಮ್ಯಾಗೆಲ್ಲ ಅವ್ರವ್ರ ನಾನಾ ನಮೂನಿ ಎಲ್ಲ ಮಾಡಿದ್ರು, ಅವರು ಬಿಡ್ರಿ. ಆದ್ರೆ ನಮ್ಮ ಪರವಾಗಿ ಯಾರು ಹೋರಾಡ್ತಾರೋ ಅವರಿಗೆ ನಾವು ಈ ದಲಿತ ಸಂಘದ ಮಹೇಶ ಅದಲ್ಲ, ಅವರೆಲ್ಲರಿಗೆ ನಾವು ಅಭಿನಂದನೆ ಸಲ್ಸಕ್ಕೆ ನಾವು ಇಷ್ಟಪಡ್ತೇವೆ ಈ ಶಂಕರಪ್ಪ ಗ್ರಾಮದವ್ರು ಸೇರ್ಕೊಂಡು.
ಸರ್, ನಮ್ಮ ಗ್ರಾಮದ ಮುಖಂಡ ನಾನು, ನನ್ನ ಹೆಸರು ಹೊಳ್ಳಿಂಗಪ್ಪ ಅಂತ ಹೇಳಿ. ಇದು ನಮ್ಮ ಜಮೀನು ಬೇರೆಯವರು ಸ್ವಾಧೀನ ಮಾಡ್ಕೊಳಕ್ಕೆ ಭಾಳ ಪ್ರಯತ್ನ ಮಾಡಿದರು. ದಲಿತ ಸಂಘದವರು ಸೇರ್ಕೊಂಡು ಮಹೇಶ ಆ್ಯಂಡ್ ಟೀಮಿನಿಂದ ಈ ಜಮೀನು ನಮಗೆ ಭಾಳ ಇದರಿಂದ ಹೋರಾಡಿ ನಮಗೆ ಜಮೀನನ್ನು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದಿಂದ ಮತ್ತು ನಮ್ಮ ಜಮೀನಿನ ಮಾಲಕರಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದು ಇವತ್ತಿನ ಒಂದು ಹೋರಾಟ ಅಲ್ಲ, ಇದು ಒಂದು 40-50 ವರ್ಷದಿಂದ ಇದು ಹೋರಾಟ ಮಾಡ್ಕೊಂಡು ನಮಗೆ ಇದು ಮಾಡ್ಕೊಂಡು ಇವತ್ತಿನ ದಿನ ನಮಗೆ ಭಾಳ ಒಂದು ಅವರ ಒಂದು ಕಷ್ಟಪಟ್ಟು ನಮಗೆ ರೈತರಿಗೆ ಈ ಜಮೀನು ಒದಗಿಸಿಕೊಟ್ಟದಕ್ಕೆ ಮತ್ತೊಮ್ಮೆ ಗ್ರಾಮದಿಂದ ಮತ್ತು ಈ ಜಮೀನಿನ ಮಾಲೀಕರಿಂದ ನಮ್ಮ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ ಸರ್.
ಇಷ್ಟು ವರ್ಷದಿಂದ ನಾನು 85 ವರ್ಷ ಈಗ ನನಗೆ.
85 ವರ್ಷದಿಂದಾನು ಯಾವುದು ಏನು ದೋಕೆ ಇಲ್ಲ. ಈಗ ನಮಗೆ ಉಣ್ಣಾಕ ತಿನ್ನಕ್ಕಿಲ್ದಂಗೆ ಜಮೀನನ್ನು ವಶಪಡಿಸ್ಕೊಳಕ್ಕೆ ಮಾಡಿದ್ದಾರೆ. ಅದರ ಸಲುವಾಗಿ ನಮ್ಮ ಅವರು ಮಹೇಶ್ ಅವರು ನಮ್ಮನ್ನು ಕಟ್ಟಿಕೊಂಡು ಹೋರಾಡಲಿಕ್ಕೆ, ನಮ್ಮ ಜಮೀನಿಗೆ ಉಳಿಸಿಕೊಡಲಿಕ್ಕೆ ಅವರು ಬಾಧ್ಯಸ್ಥರಾಗಿದ್ದಾರೆ.
ಮಹೇಶ್ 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 ದಲಿತ ದಲಿತ ಅವರು.
ಅವರಿಗೆ ನನ್ನ ವಂದನೆಗಳು.
ನಮಗೆ ಜಮೀನು ಇದು ಇನಾಮ್ ಜಮೀನು ಇತ್ತು ಮೊದಲೇ. ಇವಾಗ 1969-70ನೇ ಸಾಲಿನಿಂದ ನಾವು ರೈತರು ಮಾಡ್ಕೊಂತನ ಬಂದಿದ್ವಿ. ರೈತರು ಉಳುಮೆ ಮಾಡಿದ್ದೀವಿ. ಮೇಲೆ ಕೆಳಗಡೆ ನಾವು ಪಾಣೆದಾರಿದ್ವಿ. ಪಾಣೆದಾರನ್ನು ಚೇಂಜ್ ಮಾಡಿ ಅವ್ರ ಖಾತೆದನ್ನು ಚೇಂಜ್ ಮಾಡ್ಕೊಂಡು ರಮೇಶಣ್ಣ ಹಿಂಗೆ ಮಾಡಿದರು ನಾಡಿಗೇರವರು. ಅದನ್ನು ದಲಿತರ ಸಂಘದ ಮತ್ತು ರಮೇಶ್ ಅವರು, ಮಹೇಶ್ ಅವರು ಮತ್ತು ಅವರ ಸಂಗಡಿಗರು ಎಲ್ಲ ಸೇರಿ ನಮಗೆ ಇವತ್ತಿಗೆ ಸರ್ಕಾರಿ ಅಂತ ಮಾಡಿಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಹೋರಾಟ ಮಾಡಿದ್ವಿ, ಸರ್ಕಾರಿ ಅಂತ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಅವರ ಟೀಮ್ನವರಿಗೂ ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.